ಏನಾಯ್ತಾ?
ಒಬ್ಬ ದೇವರೇ, ಎಂತ ಆಗ್ತಾ ಉಂಟು?
ಕತ್ತಿ ಹಿಡ್ಕೊಂಡ ಕ್ಷಣ
ಅಲ್ಲ, ಕತ್ತಿ ಹಿಡ್ಕೊಂಡ ಕ್ಷಣ ನನಗೆ ಆವೇಶ ಆಯ್ತಲ್ಲ, ಯಾಕೆ ಗೊತ್ತಾಗ್ಲಿಲ್ಲ.
ಯಾಕೆ? ಹಾ,
ಓ, ನನ್ನ ಅಜ್ಜಿ ಒಂದ್ಸಲ ಹೇಳ್ತಾ ಇದ್ರು, ನಿನಗೆ ಹರಕೆ ಒಂದು ಬಾಕಿ ಉಂಟು ಮಗ, ದೈವಕ್ಕೆ ಕೊಡುದು, ಕತ್ತಿ ಕೊಡ್ತೇನೆ ಅಂತ ಹೇಳಿದ್ದೇನೆ.
ಏನಂತ?
ಅದೇ ಈ ಕತ್ತಿ ಇಟ್ಕೊಂಡ ಕ್ಷಣ ಬಂದು ಹೋಯ್ತಾ ಅಂತ ಕಾಣ್ತಾ ಉಂಟು.
ಹರಕೆ.
ಹೌದು,
ಈಗ ಕತ್ತಿ ಹಿಡಿದ ಕ್ಷಣ ಮೈ ಮೇಲೆ ಬಂದದ್ದ.
ಬರ್ಲಿಕ್ಕೆ ಅದು ದೋಷ ಇದ್ರೆ ಹಾಗೆ ಅದು ಅಲ್ಲಲ್ಲಿ ತೋರಿಸಿಕೊಡ್ತದೆ ಅಂತೆ.
ಇದು ನಾವಿದ್ದಾಗಲೂ ಭೂತ ಬರ್ತದ ನೋಡೋಣ, ಈಗ ಹಿಡ್ಕೊ ಬರ್ಲಿ ಆ ಭೂತ. ಹಿಡ್ಕೊಳ್ಳ ಅಂತ
ನಮ್ಮ ಕುಟುಂಬದ ದೈವವೇ. ನನ್ನ ಅಜ್ಜಿಗೆ ಹೇಳಿ ಒಂದು ಹಣ್ಣುಕಾಯಿ ಮಾಡಿಸ್ತೇನೆ
ನಿನ್ನ ಕುಟುಂಬದ ದೈವ ನಾನು ಅಂತ ಅಲ್ಲ, ನಾನಿದ್ದಾಗ ಆ ನಿನ್ನ ಕುಟುಂಬದ ದೈವ ಈ ಹತ್ರ ಬರುವುದಿಲ್ಲ.
ಅಲ್ವಾ? ಓ ಹಾಗ, ಸರಿ ಸರಿ, ಸರಿ, ಈಗ ನೀವು ಹೋದಾಗೆ ಸರಿ.
ಹಾಗೆ ಹಾಗೆ ಈಗ ಸರಿ ಆಯ್ತಲ್ಲ? ಹಾ, ಕತ್ತಿ ನಿನ್ನ ಎಂತದ್ದು ನವರಾತ್ರಿ ಹುಲಿ ವೇಷ
ನಿಮ್ಮ ಪ್ರವೇಶ ಹುಲಿವೇಷದಾಗೆ
ಮತ್ತೆ ನೀನು ಮಾಡಿದ್ದಾಗಲಿಲ್ವ?
ಹಾಗಾಯ್ತಾ?
ಮತ್ತೆಂತದ್ದು?
ರಾವಣ, ನಾನು ಸಭೆ ನೀವು ಪ್ರವೇಶ ಮಾಡೋದನ್ನು ನೋಡ್ತೇನೆ ಯಾವಾಗಲೂ ಸಭೆಗೆ ಹೀಗೆ ಅಲ್ವ ಹೋಗುದು?
ಹಾಗಲ್ಲ, ಗಾಂಭೀರ್ಯದಿಂದ, ಕತ್ತುಗಾರಿಕೆಯಿಂದ.
ಒಟ್ಟು ನನಗೆ ಗೊತ್ತಿಲ್ಲ ನಿಮಗೆ. ಅಷ್ಟೇ ಇಲ್ಲದ್ದೇನೆ ನಾ ಮುಂದುಗಡೆ ನೋಡ್ಲಿಕ್ಕೆ ಆಗ್ತದೆ, ಹಿಂದುಗಡೆ ನೋಡುದು ಬೇಡವಾ?
ಇಲ್ಲ ನೀನು ನೋಡು, ಅದನ್ನೇ ನೋಡು.
ಸ್ಥಳಾವಕಾಶ ಕಡಿಮೆ ಉಂಟು. ಈಗ ಸಾಕಲ್ಲ?
ಈಗ ಸಾಕು.
ಸರಿ, ಹಾಗಾದ್ರೆ ಹೋಗಿ ಮಾತಾಡಿ ಬರ್ತೇನೆ.
ಎಲ್ಲಿ ಮಾತಾಡ್ತಿ?
ಮಾತಾಡ್ಲಿಕ್ಕೆ ಓ, ರಾವಣ ಹಾಗೆ ಹೋಗುದಲ್ಲ, ಗತ್ತಿನಲ್ಲಿ ಹೋಗುದು.
ಹಿಡ್ಕೊಂಡದ್ದು ಎಂತದ್ದು? ಮತ್ತೆಂತದ್ದು? ಪ್ರಾರಂಭ ಮಾಡು.
ಸೀತಾ, ಓ ಸೀತಾ, ಸೀತಾ, ಓ ಅವರು ಸೀತಾ ಅಲ್ವಾ?
ಯಾರಿಗೋ ಶೀತ? ಸೀತಾ.
ಆ ಸೀತಾ, ಓ ಸೀತಾ, ಲಂಕಾಧೀಶ್ವರನಾದಂತಹ ರಾವಣನಾದಂತಹ ನಾನು ಇತ್ತ ಕಡೆಗೆ ಈಗ ತಾನೇ ಪುಟ್ಟ ಪುಟ್ಟ ಹೆಜ್ಜೆಯನ್ನಿಟ್ಟು ಬಂದಿದ್ದೇನೆ.
ಹಾ,
ನನ್ನನ್ನು ನೋಡು, ನನ್ನ ಈ ಮುಖ ನೋಡು, ನನ್ನ ಘೋರವಾದ ಅಲ್ಲ ಸಪೂರವಾದಂತಹ ಮೀಸೆ ನೋಡು, ಏನು ಚಂದ ಕಾಣಿಸ್ತಾ ಇದ್ದೇನೆ, ಒಮ್ಮೆ ನೋಡೇ ಸೀತಾ. ನಿನ್ನನ್ನು ಮಾತಾಡಿಸಬೇಕು ಎನ್ನುವಂತಹ ಉದ್ದೇಶದಿಂದ 10 ಮಂಡೆಯನ್ನು ಪೆಟ್ಟಿಗೆಯಲ್ಲಿಟ್ಟು ಒಂದು ಮಂಡೆಯಲ್ಲಿ ತಾನೇ ಈ ಕಡೆಗೆ ಬಂದಿದ್ದೇನೆ. ಓ ಸೀತಾ, ಈ ಕಡೆ ನೋಡಿ, ನನ್ನನ್ನು ನೋಡಿ, ನನ್ನದಾದಂತಹ ಈ ಗಣಸ್ಥಿತಿಯನ್ನು ನೋಡಿ. ಮಾತನಾಡೇ ಸೀತಾ, ಮಾತನಾಡಬಾರ್ದೆ.
ನನ್ನ ಕುರಿತಾಗಿ ನಿನಗೆ ಏನು ಗೊತ್ತಿಲ್ಲ ಅಂತಾದ್ರೆ ಈ ಕ್ಷಣದಲ್ಲಿ ಹೇಳುತ್ತೇನೆ ಕೇಳು. ನಾನು ಸಾಮಾನ್ಯನಲ್ಲ. ಸಣ್ಣ ವಯಸ್ಸಿನಿಂದಲೂ ಇದುವರೆಗೂ ಅದೆಷ್ಟೋ ಕಷ್ಟವನ್ನ ಅನುಭವಿಸಿದವನು ಜೀವನದಲ್ಲಿ. ಎಲ್ಲರ ಮುಂದೆಯೂ ಯುದ್ಧದಲ್ಲಿ ಕಾಡಾಕಾಡಿಯಾದಂತಹ ಬವರವನ್ನು ಕೊಟ್ಟು ಪೆಟ್ಟು ಕೊಟ್ಟು ನಾನು ಸೋತು ಬಂದವನಿದ್ದೇನೆ. ಅವರನ್ನು ಸೋಲಿಸಿ ನಾನು ಗೆದ್ದು ಬಂದವನಿದ್ದೇನೆ. ಸೀತಾ, ನನ್ನನ್ನು ನೋಡು, ನನ್ನ ಸಾಮರ್ಥ್ಯ ಏನು ಅಂತ ಬಲ್ಲೆಯ ನೀನು? ಈ ಹಿಂದೊಮ್ಮೆ ನಾನು ಹೋಗುವಂತಹ ದಾರಿಗೆ ಅಡ್ಡವಾಗಿ ಒಂದು ಗುಡ್ಡೆ ಸಿಕ್ಕಿತು. ಯಾವ ಗುಡ್ಡೆ ಅಂತ ನೋಡುವಾಗ ಅದು ಕೈಲಾಸ ಪರ್ವತ. ಆ ಕೈಲಾಸ ಪರ್ವತದ ಅಡಿಗೆ ಕೈ ಹಾಕಿ ಅಡಿಮೇಲ್ ಮಾಡುವಂತ ನೋಡಿದೆ.
ಅಷ್ಟೊತ್ತಿಗೆ ಪುಸ್ತಕ ಅಲ್ಲಿಗೆ ಸಿಲ್ಕೊಂಡಿದ್ದು ಕೈ.
ಏನು ಬಿಡ್ಲಿಲ್ಲ ನಾನು. ಆ ಕೂಗ್ಲಿಕ್ಕೆ ಬಂದ್ರು ಕೂಗ್ಲಿಲ್ಲ. ಅಲ್ಲಿಗೆ ನಾನು ಭಾಗವತಿಗೆ ಮಾಡಿದೆ ನಾನು. ಅಷ್ಟೊತ್ತಿಗೆ ಆಗುವಾಗ ಪರಮೇಶ್ವರ ಅಲ್ಲಿಗೆ ಬಂದ ಮದ್ದಲೆ ಹಿಡ್ಕೊಂಡು.
ಯಾವ ಪರಮೇಶ್ವರ?
ಪರಮೇಶ್ವರ ದೇವರು ಅಲ್ಲಿಗೆ ಬಂದ್ರು. ಬಂದು ನನ್ನ ಭಾಗವತಿಗೆ ಮೆಚ್ಚಿ ನನಗೊಂದು ಬಿರುದನ್ನು ಕೊಟ್ಟವರಿದ್ದಾರೆ ಗೊತ್ತಾ? ಅಂತಹ ಬಿರುದಾಂಕಿತನಾದಂತಹ ನನ್ನ ಕುರಿತಾಗಿ ಇನ್ನೂ ಹೇಳಬೇಕು ಅಂತಾದ್ರೆ ತುಂಬಾ ವಿಷಯ ಉಂಟು. ಅಲ್ಲ, ಇದೆಲ್ಲ ಸಾಯಿಲಿ, ನಿನಗೆ ಹಿಂದಿನಿಂದ ಕೈ ಹಾಕಿದ್ದೊಮ್ಮೆ ನೆನಪುಂಟು ನಾನು ಆವತ್ತು ಈ ಕಿಷ್ಕಿಂದೆಯ ವಲ್ಲಿ ಇಲ್ವಾ ಅಲ್ವಾ? ವಲ್ಲಿ ವಾಲಿ ವಾಲಿ ಹೌದು ವಾಲಿ, ಕಿಷ್ಕಿಂದೆಯ ವಾಲಿ ಇಲ್ವಾ? ಅವನನ್ನು ಹೋಗಿ ಹಿಂದಿನಿಂದ ತಿಪ್ಪ ಹಿಡ್ಕೊಂಡೆ. ಹಿಡ್ಕೊಳ್ಳುವಾಗ ಆ ಪುಣ್ಯಾತ್ಮ ನನ್ನನ್ನು ಎತ್ತಿಕೊಂಡು ಹಾರಿಯೇ ಬಿಟ್ಟ. ಆದ್ರೂ ನಾನು ಅವನನ್ನು ಅಷ್ಟು ಎತ್ತರದಿಂದ ಕೆಳಗೆ ಬಿಡ್ಲಿಲ್ಲ. ಯಾಕೆ? ಬಿದ್ರೆ ನಾ ಸಾಯ್ತೇನೆ ಅದಕ್ಕೆ. ಅಷ್ಟೊತ್ತು ಕೆಳಗೆ ಬಂದ ಮೇಲೆ ನಾನು ಸಾಮಾನ್ಯನಾಗ್ಲಿಲ್ಲ. ಅವನೊಟ್ಟಿಗೆ ಮತ್ತೆ ಸಂಧಾನ ಎಲ್ಲ ಮಾಡಿಕೊಂಡು ಮಿತ್ರತ್ವವನ್ನು ಬೆಳೆಸಿಕೊಂಡಿದ್ದೇವೆ. ನೋಡು, ಇಷ್ಟೆಲ್ಲ ಇನ್ನು ಹೇಳಲಿಕ್ಕೆ ಹೋದ್ರೆ ತುಂಬಾ ವಿಷಯ ಉಂಟು. ನಾನು ರಾವಣ. ಹಿಂದ್ಗಡೆ ನೋಡು, ನನ್ನ ಕೆಲಸದವರೆಲ್ಲ ಮುಂಡಗಾಸು ಕಟ್ಕೊಂಡು ನಿಂತಿದ್ದಾರೆ. ದೊಡ್ಡ ದೊಡ್ಡ ಆಳುಗಳೆಲ್ಲ ಇದ್ದಾರೆ ನಮ್ಮ ಕೆಲಸದವರು. ಓ ಸೀತೆ, ಇನ್ನು ಹೇಳಬೇಕಾ ವಿಷಯ? ನವಗ್ರಹಗಳನ್ನೇ ನನ್ನ ಸಿಂಹಾಸನಕ್ಕೆ ಇರುವ ಮೆಟ್ಟಿಲುಗಳನ್ನಾಗಿ ಮಾಡಿಕೊಂಡಿದ್ದೇನೆ. ಬುಧ, ಗುರು, ಶನಿ, ಶುಕ್ರ ಅಂತ ಹೇಳಿ ದಿವಸಲ ಒಬ್ಬೊಬ್ಬರನ್ನು ಮೆಟ್ಟಿಕೊಂಡು ಹೋಗ್ತಾ ಇದ್ದೇನೆ ನಾನು. ನನ್ನಂತಹ ವೀರ ಈ ಊರಿನಲ್ಲೇ ಇರ್ಲಿಕ್ಕಿಲ್ಲ. ಒಮ್ಮೆ ನೋಡಿ ಸೀತಾ, ಇನ್ನು ಹೇಳಬೇಕು ಅಂತಾದ್ರೆ ನವರತ್ನಗಳಿಂದ ಕೂಡಿದಂತಹ ನಮ್ಮ ಈ ಬಂಗಾರದ ಅರಮನೆ ಉಂಟು. ಇನ್ನು ಏನೇನೆಲ್ಲ ಉಂಟು. ಆ ಕಡೆಯಿಂದ ವಜ್ರ ವೈಡೂರ್ಯ ಮನೆ ಪೆಟ್ಟಿಗೆಯಲ್ಲಿ ತುಂಬಾ ತುಂಬಾ ಉಂಟು. ನಿನಗೆ ಕೊಡುವುದಕ್ಕಾಗಿ ಸಾವಿರಗಟ್ಟಲೆ ಸೀರೆ ಉಂಟು. ಆ ಕಡೆಯಿಂದ ನೋಡಿದ್ರೆ ಕೆಲಸದ ಆಳುಗಳು ನಿನ್ನ ಒಂದೊಂದು ಬೆರಳಿಗೂ ಇದ್ದಾರೆ. ಏನು ಕೆಲಸ ಬೇಕು ಕೂತಲ್ಲಿಂದ ನೀವು ಮಾಡಿಸಬಹುದು. ಇನ್ನು ಅದು ಉಂಟು, ಇದು ಉಂಟು, ಬೇಕಾದಷ್ಟು ಅರಮನೆಯಲ್ಲಿ ಕೋಣೆ ಕೋಣೆಯಲ್ಲಿ ಅಷ್ಟಷ್ಟು ಹತ್ತಿಗಳ ರಾಶಿ ಉಂಟು. ಬೇಕಾದಷ್ಟು ನಿಮಗೆ ಉಪಯೋಗ ಮಾಡ್ಕೊಳ್ಬಹುದು. ತಲೆಗಿಂಬು ಮಾಡ್ಕೊಳ್ಬಹುದು, ಹಾಸಿಗೆ ಮಾಡ್ಕೊಳ್ಬಹುದು, ಹೇಸಿಗೆ ಮಾಡ್ಕೊಳ್ಬಹುದು, ಎಷ್ಟು ಬೇಕಾದ್ರೂ ಉಂಟು ನಮ್ಮಲ್ಲಿ. ಅದು ಉಂಟು, ಇದು ಉಂಟು. ಇನ್ನು ಹೋದಿ ಅವರೇ, ಇದ್ದದ್ದೆಲ್ಲ ಮಾತಾಡಿ ಮುಗಿಸಾಯ್ತು. ಇಷ್ಟು ಮಾತಾಡಿದ್ರು ಈ ಕಡೆಯಿಂದ ಒಂದೇ ಒಂದು ಸ್ವರ ಬರುವುದಿಲ್ಲಲ್ಲ. ಬರೇ ರಾಮ ರಾಮ ಅಂತ ಬಿಟ್ರೆ ಬೇರೆ ಏನು ಬರುವುದಿಲ್ಲ. ಇನ್ನಿರುವುದು ಒಂದೇ ಉಪಾಯ. ಸೀತಾ, ನಿನ್ನ ಪಾದಕ್ಕೆ ನನ್ನ ಶರಣು. ನನ್ನೊಟ್ಟಿಗೆ ಬಾರೆ. ಯಾವನವ?
ಅವ್ರೆ, ನಿಮ್ಮ ಮೇಲೆ ಏನಾದ್ರೂ ಭರವಸೆಯಿಂದ ದೊಡ್ಡ ಹೊಣೆಗಾರಿಕೆ ಕೊಟ್ಟರೆ ನೀವು ಮಾಡುವುದು ಇಷ್ಟೇ ಅಲ್ವಾ?
ಕ್ಷಮಿಸಬೇಕು ರಾಯರೇ. ಇಲ್ಲ ಇಲ್ಲ ಇಲ್ಲ, ನನಗೆ
ಅಲ್ಲದೆ ಇದ್ರೆ ರಾವಣನ ವ್ಯಕ್ತಿತ್ವ ಅಂದ್ರೆ ಏನು? ಹೋಗಿ ಹೋಗಿ ಅವಳ ಕಾಲಿಗೆ ಬೀಳುವುದಾ?
ಅಲ್ಲ, ಕಾಲಿಗೆ ಬಿದ್ದಾಗ ನಾ ರಾವಣ ಅಲ್ಲ, ನಾನು ನಾನಾಗಿ ಕಾಲಿಗೆ ಬಿದ್ದದ್ದು ದೂತನಾಗಿ. ಮತ್ತೆ ನೀವು ಓದಿ ಹೊತ್ತಿಗೆ ಮತ್ತೆ ರಾವಣ ಅದೇ ನಾನು.
ಅಲ್ಲಿವರೆಗೆ ನೀನು ರಾವಣ, ಕಾಲಿಗೆ ಬೀಳುವಾಗ ರಾವಣ ಅಲ್ಲ.
ಹೌದು, ದೂತ.
ಬಿಡು, ನಿನ್ನ ಪ್ರಯತ್ನವನ್ನು ನಾನು ಮೆಚ್ಚಿದ್ದೇನೆ.
ಹೌದು ರಾಯರೇ,
ನಿರೀಕ್ಷಿತವಾದಂತಹ ಫಲ ಸಿಗಲಿಲ್ಲ,
ಫಲ ಮಾತ್ರ ಆಗ್ಲಿಲ್ಲ, ಫಲ ಮಾತ್ರ ಆಗ್ಲಿಲ್ಲ.
ಫಲ ಸಿಗಲಿಲ್ಲ.
ಅದೇ ಅದೇ.
ನೋಡೋಣ, ಸ್ವತಃ ನಾನೇ ಪ್ರಯತ್ನಿಸ್ತೇನೆ.
ಒಳ್ಳೇದು ರಾಯರೇ.
ಅಗತ್ಯ ಬಿದ್ದರೆ ನಿನ್ನನ್ನು ಕರೆಸಿಕೊಳ್ತೇನೆ.
ಸರಿ, ಇದೆಲ್ಲ.